ಸ್ಕೆಚ್ ಮಾಡೋಕ್ಕೆ ಬರಲೇಬೇಕು.
ಬರಲೇಬೇಕು.
Pencil sketching, portfolio is very important.
Okay.
ಬೆಂಗಳೂರಲ್ಲೂ ನಾನು ಯಾವುದೋ JD institute ಅಂತ ನೋಡ್ತಾ ಇದ್ದೆ, ಅದು ಇದೆ.
ಹ್ಞೂ
ನಿಫ್ಟ್ ಅಂತ ಇದೆ, ಕೇಳಿದ್ದೀರಾ ನೀವು?
ಹ್ಞೂ ಹೌದು. ಹ್ಞೂ.
ಅಲ್ಲೂ ಇದೆ jewellery design.
What are the fee structures, ಇದು ಎಷ್ಟಿರ್ಬೋದು?
ಸೊ ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲ್, ಅದು ನಮ್ಮದು ಏಡೆಡ್ ಥರ.
ಹ್ಞೂ ಹ್ಞೂ ಯಾರಿಗೆ ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ?
ಸೊ ನಮಗೆ ಫೀಸೆಲ್ಲ ತುಂಬ ಕಮ್ಮಿ. ನನ್ನ ಹೆಸರು ಪವಿತ್ರ ಅಂತ. ನಾನು ಒರಿಜಿನಲಿ ಫ್ರಮ್ ಇಂಡಿಯಾ, ಬೆಂಗಳೂರು. ನಾನು ಇವಾಗ ಸದ್ಯ ಇರೋದು ನ್ಯೂಯಾರ್ಕ್ ಸಿಟಿನಲ್ಲಿ. ನನ್ನ ಹಸ್ಬೆಂಡ್ ಜೊತೆ ಇರ್ತೀನಿ. ಸೊ ಇಂಡಿಯಾದಲ್ಲಿ ನಮ್ಮಮ್ಮ, ನಮ್ಮತ್ತೆ ಮಾವ, ನನ್ನ ತಮ್ಮ, ತಂಗಿ ಎಲ್ಲರೂ ಇಲ್ಲಿದ್ದಾರೆ. ಸೊ ಇವಾಗ ನಾನು ಸದ್ಯಕ್ಕೆ ಜೆಮಾಲಜಿಸ್ಟ್ ಆಗಿ ಮತ್ತು jewellery designer ಆಗಿ ನ್ಯೂಯಾರ್ಕ್ ಬೇಸ್ಡ್ ಒಂದು ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಯಾವಾಗ ಈ ಕೆರಿಯರ್ ಬೇಕು ಅಂತ ಡಿಸೈಡ್ ಮಾಡಿದ್ರೆ, when do they need to start?
ನಾನು PU ಆದಮೇಲೆ they can start.
ಹಾಂ, Okay.
ಅವ್ರು ಡಿಗ್ರಿ ಮಾಡೋಕ್ಕೆ ಯೋಚನೆ ಮಾಡ್ತಾರಲ್ವ, so at that time they can think of, okay, I can consider this ಅಂತ.
ಹ್ಞೂ.
So after PUC.
This is it.
So ಅದು thinking wise.
Okay.
But skill wise ನಿಮಗೆ ಸ್ಕೆಚ್ ಮಾಡೋಕ್ಕೆ ಬರಲೇಬೇಕು.
ಬರಲೇಬೇಕು.
Pencil sketching, any kind of sketching.
okay. ಹ್ಞೂ
ಏನೋ ಪ್ರೊಫೆಷ್ನಲ್ ಆಗೇ ಇರಬೇಕಂತಿಲ್ಲ, ಬೇಸಿಕ್ಸ್ ಲೈಕ್ ಒಂದು ಏನೋ ಒಂದು ಫ್ಲವರ್ ನೋಡಿಬಿಟ್ಟು ಅದನ್ನು ಬಿಡಿಸೋ ಥರ ಲೈಕ್ ಬೇಸಿಕ್ಸ್ ಬರಬೇಕು.
ಹ್ಞೂ ಹ್ಞೂ. ಓಕೆ.
ಸ್ಕೆಚಿಂಗ್ ಬರಲೇಬೇಕು.
ಹ್ಞೂ
ಮತ್ತು ನೀವು ಯಾವ್ದಾದ್ರು ಕಾಲೇಜ್ ಅಪ್ಲೈ ಮಾಡ್ತೀರಾ ಅಂದರೆ you need to create your portfolio.
ಹ್ಞೂ
ಅಂದರೆ ನಮ್ಮ ಡೀಟೇಲ್ಸು, ಸೊ ಇದು ನನ್ನ ಇಂಟ್ರಡಕ್ಷನು, ಇದು ನನ್ನ ಡಿಸೈನ್ಸು, ಇದು ಮತ್ತು ನಾನು ಇನ್ಸ್ಪಿರೇಷನ್ ಎಲ್ಲಿಂದ ತೊಗೊತೀನಿ, ಹೆಂಗೆ ನಾನು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತೀನಿ, ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. Okay.
So ಇದು ತುಂಬಾ important. So portfolio is very important.
Important. Okay. Is there a full time degree for this? Okay.
So ಇದು ಫುಲ್ ಟೈಮ್ ಡಿಗ್ರಿ ಇದೆ.
ಹ್ಞೂ
ನಾನು ಅಲ್ಲಿ ಹೋಗ್ಬಿಟ್ಟು ಅಸೋಸಿಯೇಟ್ಸ್ ಮಾಡಿದ್ದು.
ಹ್ಞೂ
ಸೊ ಅದ್ರಲ್ಲಿ ಅಸೋಸಿಯೇಟ್ಸ್ ಇದೆ, ಬ್ಯಾಚುಲರ್ಸ್ ಇದೆ, ಮಾಸ್ಟರ್ಸ್ ಇದೆ, ಎಲ್ಲನೂ ಇದೆ.
ಹ್ಞೂ.
ಸೊ ಇಂಡಿಯಾದಲ್ಲೂ ಬ್ಯಾಚುಲರ್ಸ್ ಇದೆ, ಬೆಂಗಳೂರಲ್ಲೂ ನಾನು ಯಾವುದೋ JD institute ಅಂತ ನೋಡ್ತಾ ಇದ್ದೆ, ಅದು ಇದೆ.
ಓಕೆ. ಹ್ಞೂ
ನಿಫ್ಟ್ ಅಂತ ಇದೆ, ಕೇಳಿದ್ದೀರಾ ನೀವು?
ಹ್ಞೂ. ಹೌದು. ಹ್ಞೂ.
ಅಲ್ಲೂ ಇದೆ jewellery ಡಿಸೈನು.
ಓಕೆ.
ಆಮೇಲೆ GIA ಕೇಳಿರ್ಬೋದು ನೀವು, ಜೆಮಾಲಜಿಕಲ್ ಇನ್ಸ್ಟಿಟ್ಯೂಟ್ ಆಫ್ ಅಮೆರಿಕಾ, ಅದು ಮುಂಬೈಯಲ್ಲಿದೆ, ಬೆಂಗಳೂರಲ್ಲೂ ಇದೆ.
ಹ್ಞೂ. ಓ, ಓಕೆ, ಯಾ ಯಾ. ಹ್ಞೂ
ಸೊ ಜೆಮ್ ಸ್ಟೋನ್ಸು ಆ ಥರ ಎಲ್ಲ, ಡೈಮಂಡ್ಸು, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರೆಲ್ಲ ಅಲ್ಲಿ ಕೋರ್ಸ್ ಮಾಡ್ಬೋದು.
ಹ್ಞೂ. Okay
like ಅವ್ರಿಗೆ 6 months course, 1 year course ಆ ಥರ ಎಲ್ಲ ಸಿಗುತ್ತೆ.
okay
So they can learn and they can right away go into that field.
okay. For that, is there any eligibility, like ಇಷ್ಟು ಡಿಗ್ರಿ ಮುಗ್ದಿರಬೇಕು ಅಂತ?
ಇಲ್ಲ, PU ಆಗಿರಬೇಕು, 18 ಇಯರ್ಸ್ ಆಗಿರಬೇಕು.
PU ಆಗಿರ್ಬೇಕಾದ್ರೆ. ಓಕೆ.
18 ಇಯರ್ಸ್ ಆಗಿ ಅಷ್ಟು ಎಜುಕೇಷನ್ ಇರಬೇಕು.
ಎಕ್ಸ್ಪೀರಿಯನ್ಸ್ ಇರಬೇಕು.
So PU is the right, PU ಆದಮೇಲೆ it's a right decision.
okay. Bengaluru ಅಥವಾ Mumbai is one of the options within India ನೋಡೋದಾದ್ರೆ.
Mumbai is a bigger hub.
Okay.
ತುಂಬ ಆಪ್ಷನ್ಸ್ ಇದೆ ಮುಂಬೈಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಈವನ್ ಕೆರಿಯರ್ ವೈಸು ಅಷ್ಟೇ. If they want work as a designer, Mumbai is the best place that I will suggest.
Okay okay okay.
Yeah,
So ಇದು ಎಲ್ಲನೂ ಡಿಸೈನರ್ ಪರ್ಸ್ಪೆಕ್ಟಿವ್ ನೀವು ಹೇಳ್ತಾ ಇರೋದು.
designer perspective,
Okay, there are two things which you do. ಒಂದು ಡಿಸೈನಿಂಗ್ ಪಾರ್ಟು, ಇನ್ನೊಂದು you are a gemologist ಅಲ್ವಾ?
gemologist, yes,
So gemology is separate and then designing is separate. Not necessary that ಎರಡೂ ಗೊತ್ತಿರಬೇಕು ಅನ್ನೋ ನೆಸೆಸಿಟಿ ಇಲ್ಲ.
totally, yeah, it's totally separate. ಇಲ್ಲ, ನೆಸೆಸರಿ ಇಲ್ಲ.
ಓಕೆ.
ಬಟ್ ನಾನೇನು ಕಲ್ತಿದ್ದೀನಿ ಅಂದರೆ, ನನಗೆ ಕೆರಿಯರ್ಗೆ ಈಗ for example one of a kind jewellery pieces ಮಾಡಬೇಕಿದ್ರೆ, ಸೊ ಅವ್ರು ನಮಗೆ ಒಂದಷ್ಟು ಜೆಮ್ ಸ್ಟೋನ್ಸ್ ತಂದು ಕೊಟ್ಬಿಡ್ತಾರೆ.
ಹ್ಞೂ. ಹಾಂ.
I have to build a design. So ನನಗೆ ಆ ಜೆಮ್ ಸ್ಟೋನ್ ಬಗ್ಗೆ ತಿಳ್ಕೊಂಡಿದ್ರೇ ನಾನು ಡಿಸೈನ್ ಮಾಡೋಕ್ಕೆ ಸಾಧ್ಯ.
okay.
ಸೊ ಆ ಒಂದು ಉದ್ದೇಶನ ಮೈಂಡಲ್ಲಿ ಇಟ್ಕೊಂಡು ನಾನು ಎರಡೂ ಕಲ್ತಿದ್ದೀನಿ.
ಹ್ಞೂ ಹ್ಞೂ Okay
And it was part of my course also.
ಹ್ಞೂ ಹ್ಞೂ
ನನಗೆ ನಾನು FITನಲ್ಲಿ ಓದಿದ್ನಲ್ಲ, it was part of that also.
Okay.
So I learn both.
ಈಗ ಕೋರ್ಸಸ್ ಇಂಥ ಜಾಗದಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿದ್ವಿ. ಇವಾಗ ಇನ್ಸ್ಟಿಟ್ಯೂಷನ್ಸ್ ಕೆಲವು ಡಿಸ್ಕಸ್ ಮಾಡಿದ್ವಿ within India.
Yes, within India.
I can go abroad, I am okay to
spend money or yeah.
ಅಂಥವ್ರಿಗೆ ಏನು ಆಪ್ಷನ್ಸ್ ಇದೆ?
ಅಂಥವ್ರಿಗೆ Italy is the best option. ಇಟಲಿನಲ್ಲಿ ತುಂಬ ಇನ್ಸ್ಟಿಟ್ಯೂಷನ್ಸ್ ಇದೆ. IED ರೋಮಾ ಅಂತ ಇದೆ, ರೋಮಲ್ಲಿದೆ. ಆಮೇಲೆ ಇನ್ಸ್ಟಿಟ್ಯೂಟ್ ಆಫ್ ಮರಂಗೋನಿ ಅಂತ ಇದೆ, ಅದು ಮಿಲಾನಲ್ಲಿದೆ, ರೋಮಲ್ಲಿದೆ, ಲಂಡನಲ್ಲಿ ಕೂಡ ಇದೆ. ಮತ್ತು ಲಂಡನ್ ಸ್ಕೂಲ್ ಆಫ್ ಫ್ಯಾಷನ್ ಅಂತ ಇದೆ, ಅದು ತುಂಬ famous. So I would suggest Italy is the best place to learn jewelry design.
Maybe if somebody is actually situated in US, They want to try something, what are the options?
US. So if they want to learn jewelry design, there are some institutions. So one is FIT, where I studied, Fashion Institute of Technology, New York ಅಲ್ಲಿದೆ. ಇನ್ನೊಂದು ಸ್ಕ್ಯಾಡ್ ಅಂತ ಇದೆ, Savannah Institute of Arts and Design ಅಂತ. ಅದು ಸವನಾ ಅಂತ ಪ್ಲೇಸ್ ಇದೆ, ಜಾರ್ಜಿಯಾನಲ್ಲಿದೆ ಅದು, ಅಲ್ಲಿ ಕಲಿಬೋದು. ಇನ್ನೊಂದು ರೋಡ್ ಐಲ್ಯಾಂಡ್ ಇನ್ಸ್ಟಿಟ್ಯೂಟ್ ಅಂತ ಇದೆ, ಅದನ್ನು ರೋಡ್ ಐಲ್ಯಾಂಡ್ ಅಂತ, ಅದು ನ್ಯೂಯಾರ್ಕ್ ಹತ್ರನೇ. ಸೊ ಅಲ್ಲಿ ಕಲಿಬೋದು. ಇನ್ನೊಂದು ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಇದೆ. So these are like famous institutions they can look.
What are the fee structures? ಇದು ಎಷ್ಟಿರ್ಬೋದು?
ಸೊ ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲ್, ಅದು ನಮ್ಮದು ಏಡೆಡ್ ಥರ. ಸೊ ನಮಗೆ ಫೀಸ್ ಎಲ್ಲ ತುಂಬ ಕಮ್ಮಿ. ನನಗೆ ಎಕ್ಸ್ಪೆನ್ಸಸ್ ಅಪ್ರಾಕ್ಸಿಮೇಟ್ಲಿ $30,000 ಆಯಿತು ಫಾರ್ 2 ಇಯರ್ಸ್.
For 2 years.
ಹಾಂ, ನಾನು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ಹೇಳದ್ನಲ್ವಾ, ಅಲ್ಲೆಲ್ಲ $70,000, like $1 lakh ಆ ಥರ ಎಲ್ಲ ಇದೆ. ನನಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರಿಂದ it was like not that expensive. So I would suggest.
What are the criterias, like government seats ಅಥವಾ ಪ್ರೈವೇಟ್ ಕಾಲೇಜಸ್ ಅಲ್ಲಿ ತಗೊಂತೀನಿ ಅನ್ನೋದಾದ್ರೆ?
ಕ್ರೈಟೀರಿಯಾಸ್ ಏನಿಲ್ಲ, it totally depended on your skills and your portfolio ಅಷ್ಟೇ.
ಬೇಸಿಕಲಿ.
ಬೇಸಿಕಲಿ ಪೋರ್ಟ್ಫೋಲಿಯೋ ಸ್ಟ್ರಾಂಗ್ ಆಗಿರಬೇಕು.
How do you consider a portfolio as strong? What are the parameters?
So ನೀವು ಅವ್ರು ಏನೇನು ಕ್ವಶನ್ಸ್ ಕೇಳ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಏನಕ್ಕೆ ಈ ಕಾಲೇಜ್ಗೆ ಅಪ್ಲೈ ಮಾಡ್ತಾ ಇದೆಯಾ, ನಾವೇನಕ್ಕೆ ನಿನ್ನ ತಗೋಬೇಕು, how do you think you are fit for this, ಅದೆಲ್ಲ ಕೇಳ್ತಾರೆ. So you have to explain all those things in your own words. ಮತ್ತು ನೀನು ಡಿಸೈನ್ ಏನಕ್ಕೆ ತೊಗೊಂಡೆ, ಏನಕ್ಕೆ ನಿಂಗೆ ಈ ಫೀಲ್ಡ್ ಇಷ್ಟ, ಏನು ನಿನ್ನ ಇನ್ಸ್ಪಿರೇಷನ್, ಇದೆಲ್ಲ ಕೇಳ್ತಾರೆ. So you should be able to explain all those things. So ನಾವು ಸ್ಟೇಟ್ಮೆಂಟ್ ಆಫ್ ಪರ್ಪಸ್ ಅಂತ ಬರಿಬೇಕು ಒಂದು ಲೆಟರ್ ಥರ. ಸೊ ಅದರಲ್ಲಿ ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ. ಸೊ ಇದು ಫಸ್ಟ್ ಅವ್ರಿಗೆ ಲೈಕ್ ಆಗಬೇಕು. ಅಂದರೆ ನೀನು ಏನಕ್ಕೆ ಈ ಕೆರಿಯರ್ ಪರ್ಸ್ಯೂ ಮಾಡಬೇಕು ಅಂತಿದ್ಯಾ ಅಂದರೆ, you should be very clear about why you want pursue this. So that is the first criteria. ಅದಾದಮೇಲೆ ನಿನ್ನ ಸ್ಕಿಲ್ಸ್ ಅಫ್ಕೋರ್ಸ್, ನೀನು ಏನು ಸ್ಕೆಚ್ ಮಾಡ್ತೀಯಾ, ಹೆಂಗೆ ಮಾಡ್ತೀಯಾ, ಈಗ ಒಂದು ಸ್ಕೆಚ್ ಮಾಡಿದ್ರೆ ಏನು ಇನ್ಸ್ಪಿರೇಷನ್ನು, ಏನು ನಿನ್ನ ಕ್ರಿಯೇಟಿವ್ ಪ್ರಾಸೆಸ್ಸು, ಇದೆಲ್ಲ ಕೇಳ್ತಾರೆ. ಸೊ ಬೇಸಿಕಲಿ ಅವರು convince them that I can do all this things ಅಂತ. ಸೊ ಅಷ್ಟೇ. ಪೋರ್ಟ್ಫೋಲಿಯೋ ಸಬ್ಮಿಟ್ ಮಾಡೋದು, ಅಪ್ಲಿಕೇಶನ್ ಫೀ ಎಲ್ಲ ಇರುತ್ತೆ, ಅದೆಲ್ಲ ಮಾಡಬೇಕು. And you to wait for certain time, they let you know. So ಈ ಥರ ಇನ್ಸ್ಟಿಟ್ಯೂಷನ್ ಈಗ ಅಬ್ರಾಡಲ್ಲೆಲ್ಲ ಆದರೆ 20 ಸೀಟ್ಸ್ ಅಷ್ಟೇ ಕೊಡೋದು ವರ್ಲ್ಡ್ ವೈಡ್.
ಓ, ಹ್ಞೂ.
25 ಜನ ಸೆಲೆಕ್ಟ್ ಮಾಡೋದು ಒಂದು ವರ್ಷಕ್ಕೆ. So if you are lucky enough.
ಅಂದರೆ ಬೇರೆ ಬೇರೆ ಕಡೆಯಿಂದ ಅಪ್ಲೈ ಮಾಡಿರ್ತಾರೆ.
ಬೇರೆ ಬೇರೆ ಕಡೆ, ಬೇರೆ ಬೇರೆ ಕಂಟ್ರೀಸಿಂದ ಮಾಡ್ತಾರೆ ಅವರು.
Not necessarily that you travel first and then apply there. ಇಲ್ಲಿಂದಾನೇ apply ಮಾಡಿ ಹೋಗ್ಬೋದಲ್ಲ?
No, nothing. You can apply from here. You can apply from anywhere in the world.
Oh, okay.
Yeah.
Okay. So what's the duration of this course actually?
2 years. ನಾನು ಮಾಡಿದ ಅಸೋಸಿಯೇಟ್ಸ್ ಕೋರ್ಸು 2 years ಅದು.
ಹ್ಞೂ. What are the differences, like associate ಇನ್ನೊಂದು ಹೇಳಿದ್ರಿ, what are the levels, ಅದನ್ನು ಹೇಳ್ಬೋದು.
associates ಅಂದರೆ ಫಸ್ಟು ಅಸೋಸಿಯೇಟ್ಸ್ ಬರುತ್ತೆ, ಆಮೇಲೆ ಬ್ಯಾಚುಲರ್ಸು, ಆಮೇಲೆ ಮಾಸ್ಟರ್ಸು.
ಹಾಂ. ಹ್ಞೂ
ಇಲ್ಲಿ ಬ್ಯಾಚುಲರ್ಸ್, ಮಾಸ್ಟರ್ಸ್. ಈಗ ಇಲ್ಲಿ PU ಆಗಿದ ತಕ್ಷಣ ಬ್ಯಾಚುಲರ್ಸ್ಗೆ ಹೋಗ್ಬಿಡ್ತೀವಿ, ಅಲ್ಲಿ ಹಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
You have to finish your associates ಹಾಗೆ.
associates, ಹಾಂ.
ಸೊ ಅದು ನಮ್ಗೆ ಏನಂದರೆ ಒಂಥರ ಹೆಂಗಂದರೆ ಬ್ಯಾಕ್ಗ್ರೌಂಡ್ ಒಂಥರ ನಮಗೆ ಈಗ ಯಾವ್ದಾದ್ರು ಫೀಲ್ಡಲ್ಲಿ ಏನಾದ್ರು ಮಾಡಬೇಕು ಅಂತಂದರೆ ನಮಗೆ ಬೇಸ್ ಕೊಡುತ್ತೆ ಅದು associates 2 years.
ಹ್ಞೂ ಹ್ಞೂ ಹ್ಞೂ.
So you can work after that also. If you want pursue again bachelors, you can go also.
okay. ಹ್ಞೂ ಹ್ಞೂ ಹ್ಞೂ.
So it's up to you. So ನಿಂಗೆ ಅಸೋಸಿಯೇಟ್ಸ್ ಮಾಡಿದ ತಕ್ಷಣ ನಿನಗೆ ಒಂದು ಡಿಗ್ರಿ ಲೆವೆಲ್ ಬಂದಿರುವಂಥ ನಾಲೆಜ್ ಬಂದಿರುತ್ತೆ ಆ ಫೀಲ್ಡ್ ಬಗ್ಗೆ.
Okay.
So you can start working.
Okay, associates is when you complete your 12th year in India.
So ಹಾಗೆ. Yes, after 12th.
ಅಲ್ಲಿ ಅಸೋಸಿಯೇಟ್ ಸ್ಟಾರ್ಟ್ ಆಗುತ್ತೆ.
ಹೌದು.
Okay. So basically before degree ಅಲ್ಲಿ there is another level of 2 years which you need to spend ಅಲ್ವಾ?
Yeah.
What is the content of the course actually?
So design ಅಂತ ಬಂದರೆ ಮೂರು ಸ್ಟೆಪ್ಸ್ ಇದೆ, ಆಯಿತಾ? ಸೊ ಫಸ್ಟು ಹ್ಯಾಂಡ್ ಸ್ಕೆಚಿಂಗು, ಆಮೇಲೆ ಹ್ಯಾಂಡ್ ರೆಂಡರಿಂಗ್ ಇದೆ, ಆಮೇಲೆ ಡಿಜಿಟಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಗೆ ಇದು ಮೂರು ಹೇಳ್ಕೊಡ್ತಾರೆ. ಸೊ ಡಿಜಿಟಲಲ್ಲಿ ಎರಡು ಬರುತ್ತೆ.
ಹ್ಞೂ
ಒಂದು ಫೋಟೋಶಾಪಲ್ಲಿ ರೆಂಡರಿಂಗ್ ಹೇಳ್ಕೊಡ್ತಾರೆ. ಸೊ ಫೋಟೋಶಾಪಲ್ಲಿ ನಾವು ಬೇಸಿಕಲಿ ಕಂಪ್ಯೂಟರಲ್ಲಿ ಡಿಸೈನ್ ಮಾಡಿ ರೆಂಡರ್ ಮಾಡೋದು.
ಹ್ಞೂ
ಇನ್ನೊಂದು ಕ್ಯಾಡ್ ಇದೆ, ರೈನೋ ಅಂತ ಒಂದು ಸಾಫ್ಟ್ವೇರ್ ಯೂಸ್ ಮಾಡ್ತೀವಿ ನಾವು.
ಹ್ಞೂ.
ಸೊ ಕ್ಯಾಡ್ ಮಾಡೆಲ್ಸ್ ಬಿಲ್ಡ್ ಮಾಡಿಬಿಟ್ಟು ಅದನ್ನು print ಮಾಡಿ 3D, S.
3D ಹಾಂ.
ಸೊ ಇದಿಷ್ಟು ಹೇಳ್ಕೊಡ್ತಾರೆ. So Semester wise levels change ಆಗುತ್ತೆ.
okay. ಹ್ಞೂ
ನಿಮಗೆ ಕ್ಯಾಡೂ ಅಷ್ಟೇ, ಬೇಸಿಕ್ ಒಂದು ಸ್ಮಾಲ್ ರಿಂಗ್ ಮಾಡೋದು ಹೇಳ್ಕೊಡ್ತಾರೆ, ಅಥವಾ ಒಂದು ಸ್ಮಾಲ್ ಒಂದು ಸ್ಟೋನ್ ಇಯರಿಂಗ್ ಮಾಡೋದು ಹೇಳ್ಕೊಡ್ತಾರೆ, ಆ ಥರ.
ಹ್ಞೂ ಹ್ಞೂ
ಸೊ ನೀವು ನೆಕ್ಸ್ಟ್ ಸೆಕೆಂಡ್ ಸೆಮ್ಮಿಗೆ ಹೋದಾಗ ನಿಮಗೆ ಫೋಟೋಶಾಪಲ್ಲಿ ಅಡ್ವಾನ್ಸ್ ಲೆವೆಲ್ಲು, ಡ್ರಾಯಿಂಗಲ್ಲಿ ಅಡ್ವಾನ್ಸ್ ಲೆವೆಲ್ಲು, ಆಮೇಲೆ ಕ್ಯಾಡಲ್ಲೂ ಅಷ್ಟೇ ಸ್ವಲ್ಪ ಕಾಂಪ್ಲಿಕೇಟೆಡ್ ಡಿಸೈನ್ಸು.
ಹ್ಞೂ ಹ್ಞೂ.
ಸೊ ನೀವು ರೈನೋದಲ್ಲಿ ಹೆಂಗಂದರೆ each and every part you to build. So ಅದು ಬಿಲ್ಡ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, and you to create a ring, maybe like engagement ring, ಅದೆಲ್ಲ ಸ್ವಲ್ಪ ಟೆಕ್ನಿಕ್ಯಾಲಿಟೀಸ್ ಇರುತ್ತೆ.
okay. ಹ್ಞೂ
ಸೊ ಆ ಥರ ಅಡ್ವಾನ್ಸ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ.
So every sem you learn something advanced.
Okay.
So ಆ ಥರ. So at the final sem you'll be ready, you can directly go to the job market.
ಹ್ಞೂ
ಆ ಥರ ಪ್ರಿಪೇರ್ ಮಾಡ್ತಾರೆ ನಮ್ಮನ್ನ.
ಹ್ಞೂ.
ಸೊ ಹಾಗೆ.
Okay, for just for associate itself.
Associates, yes.
Okay, so what happens in the masters course actually?
So ಮಾಸ್ಟರ್ಸಲ್ಲಿ ನೆಕ್ಸ್ಟ್ ಬ್ಯಾಚುಲರ್ಸು.
ಮಾಸ್ಟರ್ಸಾ next ಇರೋದು ಬ್ಯಾಚುಲರ್ಸ್ ಅಲ್ಲಿ? ಬ್ಯಾಚುಲರ್ಸ್, ಹಾಂ.
ಸೊ ಬ್ಯಾಚುಲರ್ಸಲ್ಲೂ ಹೀಗೆ ಇರುತ್ತೆ, ಬಟ್ ನಿಮಗೆ ಇಂಡಸ್ಟ್ರಿ ಲೆವೆಲ್ ಪ್ರಿಪ್ರೇಷನ್ ಮಾಡ್ತಾರೆ.
ಹ್ಞೂ. ಸ್ವಲ್ಪ ಅಡ್ವಾನ್ಸ್ ಲೆವೆಲ್.
ಅಡ್ವಾನ್ಸ್ಡ್ ಆಗಿ.
ಹ್ಞೂ
ಸೊ ನೀನೀಗ ಒಂದು ಡಿಸೈನರ್ ಆಗಿ ಒಂದು ಕಂಪ್ನಿಗೆ ಹೋದರೆ ನೀನು ಪ್ರಾಜೆಕ್ಟ್ಸ್ ಕೊಡ್ತಾರಲ್ಲ, ಸೊ ಆ ಥರ ಪ್ರಿಪೇರ್ ಮಾಡ್ತಾರೆ.
ಹ್ಞೂ. ಓಕೆ.
ಮಾಸ್ಟರ್ಸು ಅಷ್ಟೇ, you can choose. ಈಗ ಜ್ಯುವೆಲ್ರಿನಲ್ಲೇ ಡಿಫ್ರೆಂಟ್ ಕೈಂಡ್ಸ್ ಆಫ್ Jewelry ಇದೆ, ಫೈನ್ Jewelry, ಫ್ಯಾಷನ್ Jewelry, ಈ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
So you can choose particular ಇದು. ಫೈನ್ Jewelry ಅಂದರೆ ಎಲ್ಲ ಒಂಥರ ಎಕ್ಸ್ಪೆನ್ಸಿವ್ Jewelry, ಲೈಕ್ ಡೈಮಂಡ್ಸ್ ಅದು ಇದು ಎಲ್ಲ ಇರೋದು.
ಹ್ಞೂ ಹ್ಞೂ ಹ್ಞೂ
ಫ್ಯಾಷನ್ Jewelry ಅಂದರೆ it includes costume jewellery, like ನಾವು ಟೆರಾಕೋಟ ಅದೆಲ್ಲನೂ ಬರುತ್ತೆ, ಮತ್ತು ಆರ್ಟಿಫಿಷಿಯಲ್ Jewelry ಎಲ್ಲ ಬರುತ್ತಲ್ಲ, ಅದೆಲ್ಲ ಫ್ಯಾಷನ್ ಜ್ಯುವೆಲ್ರಿಲಿ ಬರುತ್ತೆ.
ಹ್ಞೂ. ಓಕೆ. ಹ್ಞೂ
ಅಂದರೆ ತುಂಬ ಸ್ಟೇಟ್ಮೆಂಟ್ ಪೀಸಸ್ಸು, ಇವಾಗ ನೀವು ನೋಡಿರ್ಬೋದು ದೊಡ್ಡ ದೊಡ್ಡ ನೆಕ್ಲೆಸ್ಗಳು, but artificial, not gold.
ಹ್ಞೂ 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 yeah ಹ್ಞೂ
So ಅದೆಲ್ಲನೂ ಫ್ಯಾಷನ್ ಜ್ಯುವೆಲ್ರಿನಲ್ಲಿ ಬರುತ್ತೆ. So you can choose so what you want to do ಅಂತ.
okay. ಹ್ಞೂ ಹ್ಞೂ ಓಕೆ.
ಸೊ ಆ ಲೆವೆಲ್ ಆಫ್ ನಿಮಗೆ ಫ್ರೀಡಮ್ ಇರೋದು ಮಾಸ್ಟರ್ಸಲ್ಲಿ.
ಹ್ಞೂ
ಸೊ ಮೋಸ್ಟ್ ಆಫ್ the ಮಾಸ್ಟರ್ಸ್ಗೆ ಹೋದರೆ ಫೈನ್ ಜ್ಯುವೆಲ್ರಿನೇ ಚೂಸ್ ಮಾಡ್ತಾರೆ, because that is expensive level ಅಲ್ವಾ.
ಹ್ಞೂ ಹ್ಞೂ
ಸೊ ನಮಗೆ ಹಂಗೆ ನೋಡೋಕೆ ಹೋದರೆ ಮಾಸ್ಟರ್ಸ್ ಎಲ್ಲ ಮಾಡಿ ಫೈನ್ Jewelry ಕಲಿತು ಮಾಸ್ಟರ್ಸ್ ಎಲ್ಲ ಮಾಡಿದ್ಮೇಲೆ ನಮಗೆ ಸ್ಯಾಲರಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
So compared to fashion jewellery and costume jewellery, fine jewellery ಡಿಸೈನರ್ಸ್ಗೆ ಜಾಸ್ತಿ ಸ್ವಲ್ಪ ಸ್ಯಾಲರಿ ಎಲ್ಲ ಇರುತ್ತೆ.
correct. So basically fine jewelleries are ಅದನ್ನು ಕಲ್ತವರು ಸ್ವಲ್ಪ premium level ಇದನ್ನ ಇರುತ್ತೆ.
Yes, exactly. So that they'll work with gold, diamonds and all the precious stones.
ಹ್ಞೂ okay okay okay, wonderful.
So ಆ ಥರ.
So outcome is that like by the time you complete the course, I think you will be fit enough to actually take up designer role anyway.
Yes, take up a job. Yes, definitely.
Okay. So just in case if somebody is looking for not ನನಗೆ ಸ್ಯಾಲ್ರಿಡ್ ಆಗೋಕ್ಕೆ ಇಷ್ಟ ಇಲ್ಲ, I want to pursue this with my knowledge, I can continue as a own ಆಗಿ ಏನಾರು ಮಾಡಬೇಕು ಅನ್ನೋದಾದರೆ, what are the industry options actually currently ಇರುವಂಥವ್ರಿಗೆ?
ಹ್ಞೂ own ಆಗಿ. So ಇವಾಗ ನನಗೆ ಕೋರ್ಸ್ ಮಾಡಿ ನಾನು ಓನಾಗಿ ಏನಾದ್ರು ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ, I can start creating my own designs and start selling.
ಹ್ಞೂ ಹ್ಞೂ ಹ್ಞೂ
Same like social media use ಮಾಡ್ಬೋದು.
ಹ್ಞೂ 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 ಹ್ಞೂ
Online is the best platform ಅನ್ಸುತ್ತೆ to begin with. So once you are like your business is improved, then you can start like physical shop and everything.
May Be a brand ಅಂತ ಬಿಲ್ಡ್ ಮಾಡಿಕೊಂಡು.
Yes, brand ಅಂತ ಮಾಡ್ಬೋದು. Online is a best option.
ಹ್ಞೂ
ಅಂದರೆ ಆನ್ಲೈನಲ್ಲಿ ಫಸ್ಟ್ ಫಸ್ಟೇ ತುಂಬ ಜ್ಯುವೆಲ್ರಿನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ metal is not easy.
Correct.
Terracotta ಆಗಲಿ ಪಾಲಿಮರ್ ಕ್ಲೇ ಆದರೆ ಅದು ಈಸಿ, ಲೈಕ್ 2 ಅವರ್ಸಲ್ಲಿ ಮಾಡಿಬಿಡ್ಬೋದು.
ಹ್ಞೂ
ಬಟ್ ಗೋಲ್ಡ್ ಆರ್ ಸಿಲ್ವರ್ ಎಲ್ಲ ಹಾಗಲ್ಲ, it takes like lot of time.
ಹ್ಞೂ
So ಆ ಡಿಸೈನಿಂದ ಫಿನಿಶ್ ಪ್ರಾಸೆಸ್ ಫಿನಿಶ್ಡ್ ಆಗೋವರೆಗೂ it takes lot of time.
ಹ್ಞೂ Okay.
So ಒಂದು 10 ಪೀಸಸ್ ಮಾಡ್ಬೋದು ಅವರು, like maybe in a span of 2 months I can say.
ಹ್ಞೂ ಹ್ಞೂ
ಅದನ್ನು ಆನ್ಲೈನಲ್ಲಿ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದೇ ಬೆಸ್ಟ್ ಅನಿಸುತ್ತೆ ನನಗೆ.
ಓಕೆ. ಯಾರಿಗೆ ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ?
ಆರ್ಟಿಸ್ಟಿಕ್ಕಾಗಿ ಥಿಂಕ್ ಮಾಡೋರು, ಮತ್ತು ಕ್ರಿಯೇಟಿವ್ ಆಗಿರೋರು, ಮತ್ತು ಕಲರ್ಸ್ ಅಂದರೆ ಇಷ್ಟಪಡೋರು, ಮತ್ತು out of the box think ಮಾಡೋರು.
ಸ್ವಲ್ಪ ಕ್ರಿಯೇಟಿವ್ ಆಗಿರ್ಬೇಕು. ಹ್ಞೂ ಹ್ಞೂ
ಮತ್ತು ಎಷ್ಟೊಂದು ಜನ ಹೆದರ್ಕೊತಾರೆ ಆಯಿತಾ, ಕೆರಿಯರ್ ಅಂದರೆ like it's MBA or it's doctor or lawyer or engineer ಅಂತ ಜನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೆದರ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಮೈಂಡ್ಸೆಟ್ಟಿಂದ ಆಚೆ ಬಂದು if they want really explore something, they can do this.
ಹ್ಞೂ ಹ್ಞೂ Do you think financially ತುಂಬ ಸ್ಟೇಬಲ್ ಆಗಿರೋರು ಮಾತ್ರ ಈ ಥರ ಏನೋ ಕೋರ್ಸಸ್ನ ಆಪ್ಟ್ ಮಾಡ್ಬೋದು ಇದೆ ಅನ್ಸುತ್ತೆ?
ಹಾಗೇನಿಲ್ಲ.
ಹಾಂ.
ಸೊ ಅಬ್ರಾಡಲ್ಲಿ ಮಾಡಬೇಕಿದ್ರೆ ಎಸ್, I agree, ಸ್ವಲ್ಪ financially they have to spend money at least.
ಹ್ಞೂ ಸ್ವಲ್ಪ strong ಆಗಿರಬೇಕು. ಹ್ಞೂ
ಈಗ ಅಬ್ರಾಡಲ್ಲಿ ಕೋರ್ಸ್ ಮಾಡಬೇಕಿದ್ರೆ ಒಂದು 6 ಮಂತ್ಸ್ ಕೋರ್ಸ್ ಮಾಡಬೇಕಿದ್ರೆ ಒಂದು 20 ಲ್ಯಾಕ್ಸ್ ಅಂತೂ ಆಗೇ ಆಗುತ್ತೆ.
ಹ್ಞೂ
ಸೊ ಬಟ್ ಇಂಡಿಯಾದಲ್ಲಿ ಮಾಡಬೇಕಿದ್ರೆ I don't think that is required.
Okay
ಈಗ ನಾವು ಮಾಮೂಲಿ ಡಿಗ್ರೀಸ್ ಎಲ್ಲ ಮಾಡ್ತೀವಲ್ಲ, it's similar to that, so they can easily opt for that.
okay okay. Do you think ಇದೊಂದು This is again another common industry ಅಂತ ಅನ್ಸುತ್ತಾ ಅಥವಾ ವೆರಿ niche course ಅಂತ ಅನ್ಸುತ್ತಾ ನಿಮ್ಮ?
Yes, this is pretty new.
ಹ್ಞೂ
ಯಾಕಂದರೆ ಎಷ್ಟೊಂದು ಜನಕ್ಕೆ ಇದಿದೆ ಅಂತ ಗೊತ್ತೇ ಇಲ್ಲ, ಎಸ್ಪೆಷಲಿ ಇಂಡಿಯಾದಲ್ಲಿ ಗೊತ್ತೇ ಇಲ್ಲ.
ಹ್ಞೂ
ನನಗೆ ಗೊತ್ತಿರಲಿಲ್ಲ ಆನೆಸ್ಟಾಗಿ ಹೇಳ್ಬೇಕಂದ್ರೆ.
ಹ್ಞೂ
ಸೊ ನಾನು ಸುಮ್ಮನೆ ಬೇಸಿಕ್ಸ್ ಪೆನ್ಸಿಲ್ ಸ್ಕೆಚ್ ಮಾಡ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ನನಗೆ ಇದರಲ್ಲಿ ಕೆರಿಯರ್ ಪರ್ಸ್ಯೂ ಮಾಡ್ಬೋದು ಅಂತಲೂ ಗೊತ್ತಿರಲಿಲ್ಲ.
ಹ್ಞೂ
ಬಟ್ ಇವಾಗ ತುಂಬ ಎಮರ್ಜ್ ಆಗ್ತಿದ್ದಾರೆ ಅಂತ ಅನಿಸುತ್ತೆ, ಯಾಕೆಂದರೆ ತುಂಬ ಕೋರ್ಸಸ್ ಬರ್ತಾ ಇದೆ ಇಂಡಿಯಾದಲ್ಲೂ. ನಾನು ರಿಸರ್ಚ್ ಮಾಡಿದೆ, ಮುಂಬೈಯಲ್ಲಿರ್ಬೋದು, ಅಹಮದಾಬಾದಲ್ಲಿರ್ಬೋದು, ಎಲ್ಲ ಕೋರ್ಸಸ್ ಇದೆ.
ಹ್ಞೂ ಹ್ಞೂ
ಸೊ ತುಂಬ ಮಕ್ಕಳು I think they are exploring this opportunity.
opting. So ಒಂದು ಡಿಫ್ರೆಂಟ್ ಕೆರಿಯರ್ ಬೇಕಂತಂದರೆ this is one of the great options.
Yes, definitely I would suggest.
ಆಮೇಲೆ is it more suitable to girls ಅಂತ ಅನ್ಸುತ್ತಾ ಅಥವಾ anybody can take this ಅಂತ ಅನ್ಸುತ್ತೆ?
ಇಲ್ಲ, anybody can take this, anybody with creative mind.
Okay, just that creative mindset ಇರಬೇಕು.
ಅಷ್ಟೇ ಅಷ್ಟೇ. ಆ್ಯಂಡ್ ನಮ್ಮ ಕ್ಲಾಸ್ಮೇಟ್ಸ್ ಇವಾಗ ಎಷ್ಟೊಂದು ಜನ they have started their own business.
ಹ್ಞೂ
ಆಮೇಲೆ ಕೆಲವರು ನಂತರ ಕಂಪನಿನಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಹ್ಞೂ
ಮೋಸ್ಟ್ ಆಫ್ ದೆಮ್ ಅಮೇರಿಕನ್ಸೇ ಇದ್ದಿದ್ದು. ಲೈಕ್ 20ನಲ್ಲಿ 10 ಜನ ಅಮೇರಿಕನ್ಸ್ ಇದ್ದರು, ಇನ್ನು ಉಳ್ದವರೆಲ್ಲ ಬೇರೆ ಬೇರೆ.
ಹ್ಞೂ ಓಕೆ. ಹ್ಞೂ
ಸೊ ಮೋಸ್ಟ್ ಆಫ್ ದೆಮ್ ಎಲ್ಲ ಅವ್ರವ್ರ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ನಂತರ ಈಗ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್, ಈಗ ನಾನು I am consider as international student because I am Indian citizen.
ಹ್ಞೂ
So ನಂತರ ಇರೋರೆಲ್ಲ ಲೈಕ್ ಜಾಬ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಕೆಲವರು ಡಿಸೈನರ್ಸ್ ಆಗಿದ್ದಾರೆ. ಈಗ ನಾನು ಡಿಸೈನರ್ ಕಮ್ ಜೆಮಾಲಜಿಸ್ಟ್.
ಹ್ಞೂ
ಕೆಲವರು ನನ್ನ ಫ್ರೆಂಡ್ಸು ಜೆಮಾಲಜಿಸ್ಟ್ ಆಗಿದ್ದಾರೆ.
ಹ್ಞೂ
ಇನ್ನು ಕೆಲವರು ಅದೇ ಅವ್ರದ್ದೇ ಓನ್ ಬಿಸ್ನೆಸ್, ಅಂದರೆ from designer to everything, like till selling it.
everything there. ಹ್ಞೂ ಹ್ಞೂ ಓಕೆ.
So they do everything. So ಆ ಥರ. ಸೊ ನಿಮಗೆ ಆ ಕೋರ್ಸ್ ನಿಮ್ಗೆ ಹಂಗೆ ಪ್ರಿಪೇರ್ ಮಾಡುತ್ತೆ.
ಹ್ಞೂ
So you can be your own master ಆ ಥರ. So it will prepare you like that.
okay. So basically these are the career options ಅಲ್ಲ ಇದಕ್ಕೆ.
Yes.
Anything which you can think of, maybe designer ಬಿಟ್ಟು, ಸ್ವಂತ ಬಿಟ್ಟು, ಜೆಮಾಲಜಿಸ್ಟ್ ಆಗಿ ಕನ್ವರ್ಟ್ ಆಗ್ದಿರಾ ಅದನ್ನು ಬಿಟ್ಟು ಬೇರೆ ಏನಾರು ಎಕ್ಸ್ಪ್ಲೋರ್ ಮಾಡ್ಬೋದು ಅಂದರೆ ಪ್ಯಾರಲಲ್ ಆಪ್ಷನ್ಸ್ ಏನಾರೋ ಇದ್ದರೆ?
ಬಿಟ್ಟು ಏನೇನು? ಸೊ ಇವಾಗ ನಾವು ಇದು ಕಲ್ತಿರ್ತೀವಲ್ವ, you can be a instructor, you can teach other people.
ಹ್ಞೂ Okay, Wonderful. ಹಾಂ.
So ಅದೊಂದು ಆಪ್ಷನ್ ಇದೆ.
ಹ್ಞೂ
ಮತ್ತು ಎಷ್ಟೋ ಕಡೆ ಲ್ಯಾಬ್ ಟೆಕ್ನಿಷಿಯನ್ಸ್ ಥರ ತೊಗೊತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ Jewelry ಲ್ಯಾಬ್ಸ್ ಇರತ್ತಲ್ವ, ಅದರಲ್ಲಿ ಅಲ್ಲಿ ವರ್ಕ್ ಮಾಡೋರಿಗೆ ಹೆಲ್ಪ್ ಮಾಡೋ ಥರ, ಮತ್ತು ಅಲ್ಲಿ ಒಂಥರ ಕೆಮಿಕಲ್ಸ್ ಇರ್ಬೋದು, ಮತ್ತು ಅಲ್ಲಿರೋ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಅದನ್ನು ಹ್ಯಾಂಡಲ್ ಮಾಡೋ ಥರ.
ಹ್ಞೂ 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 ಹ್ಞೂ
ಮತ್ತು ಕ್ಯಾಡ್ ಟೆಕ್ನಿಷಿಯನ್ಸ್ ಆಗು ತೊಗೊತಾರೆ. ಕ್ಯಾಡ್ ಪ್ರಿಂಟಿಂಗ್ ಮಾಡ್ತಾರಲ್ವ, Jewelry ಕ್ಯಾಡ್ ಪ್ರಿಂಟಿಂಗ್ ಮಾಡ್ತಾರಲ್ಲ, ಆ ಟೆಕ್ನಿಷಿಯನ್ಸ್ ಆಗು ಜಾಬ್ ಆಪರ್ಚುನಿಟೀಸ್ ಇದೆ.
ಓಕೆ. ಹ್ಞೂ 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 okay
ಮತ್ತು of course you can teach and of course you can design everything.
okay
So ಇಷ್ಟೆಲ್ಲ ಆಪ್ಷನ್ಸ್ ಇದೆ.
okay, wonderful, ವಂಡರ್ಫುಲ್.